ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ಗೊತ್ತಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ಗೊತ್ತಿದೆ. ಮೇಘ ಸಾಮನ ಮುರಳಿಲೋಣನ ಪ್ರೀತಿ ಕವನ ನುಡಿಸಿಕೊಳ್ಳನನ್ನು ನಾ ಬರುವೆ ಹಿಡಿದ ಸುರ್ತಿಯನ್ನ, ಅರಸಿ ಒಣಲನ್ನು ಸೇರುತ್ತಲೇ ಪ್ರೀತಿ ಕಡಲನ್ನ, ಅವಳನ್ನು ಮುತ್ತನು ಕಡಲನ್ನು ನಿನಗೆ ಬರುವೆ ನಾನು. ಸೇರಿ ನಿನ್ನನ್ನು ಮುತ್ತಲೆ ಮನೆ ಕಟ್ಟುವೆನು, ಮಿಗುಲು ಮಿಂಚನ್ನು ತಂದರಿಸಿ ದೀಪ ಹಚ್ಚುವೆನು. ಕರಗಿದೆ ನಿನ್ನ ಒಲವಿಗೆ, ಓ ಆಸ್ವಿಯೇ ನಿನ್ನ ಹಾಡಿಗೆ, ನೀ ನನಗೆ ನಾ ನಿನಗೆ ಜೀವನ ಗೊತ್ತಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ಹಗಲು ಇರುಳಲಿ ಬಿಸಿಲು ಮಳೆಯಲ್ಲಿ ಒಲಿವ ನಿನ್ನ ನಯನ, ಪ್ರೀತಿ ಹರಿಸಿದೆ ತುಂಬೆನ ತಾಯಿ ಮಡಲನ್ನ, ಜನ್ಮ ಜನ್ಮಕ್ಕೂ ನಾ ಬಂದು ಸೇರುವೆನು ನಿನ್ನ. ಭೂಮಿ ಬಿರಿದರು ಪ್ರಳಯವಾದರೂ ಎಲ್ಲಿ ಎಂದು ಮಿಲನ, ಭೂಮಿ ಇಲ್ಲವೇ ನಾ ಬರುವೆ ಬಾನಿಗೆ ಹೊಚ್ಚಿನ, ಬಾನಿ ಇಲ್ಲವೇ ನಿನ್ನ ಹೆಸರು ಕಾಯುವೆ ಬಲು ಚೆನ್ನ. ಅಲ್ಲಿದೆ ಹೂ ಮಲ್ಲಿಗೆ ಉಸಿರಾದಿದೆ ನಿನಗಾಗಿಯೇ ನಿನಗಾಗಿಯೇ, ನೀ ನನಗೆ ನಾ ನಿನಗೆ ಜೀವನ ಗೊತ್ತಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ಗೊತ್ತಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಆಗಮನ, ಭೂತಾಯಿಯ ಋತುಗಾನ, ನಮ್ಮಿಬ್ಬರ ಮಿಲನ, ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ಗೊತ್ತಿದೆ. ಚಿತ್ರ ಇಂದ್ರಜಿತ್ ಅಂಬರೀಷ್ ಅವರು ನಟಿಸಿ ಅಂಬರೀಷ್ ಸರ್ ನಟಿಸಿದ್ದು. ಚಿತ್ರ ಸೂಪರ್ ಹಿಟ್ಟು, ಹಾಡು ಕೂಡ super hit. Thank you so much.